BMTC conductor ಹುದ್ದೆ ಮತ್ತು KKRTC backlog ಹುದ್ದೆಗೆ 2012ರಲ್ಲಿ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ ಅಂಥವರಿಗೆ 13 ಜುಲೈ ಮತ್ತು 14ನೇ ಜುಲೈ ಪರೀಕ್ಷೆ ಸ್ಟಾರ್ಟ್ ಆಗಲಿದೆ. ಕೆಲವೇ ದಿನ ಬಾಕಿ ಇದೆ. ನೀವು ಅದಕ್ಕೆ ಹಾಲ್ ಟಿಕೆಟ್ ಯಾವ ರೀತಿ ಡೌನ್ಲೋಡ್ ಮಾಡಿಕೊಳ್ಳಬೇಕಂತ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಈಗ ತುಂಬ ಜನರು ಅಭ್ಯರ್ಥಿಗಳು ತಮ್ಮ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಿಕೊಂಡಿದ್ದಾರೆ. ಯಾವ ರೀತಿ ಹಾಲ್ ಟಿಕೆಟ್ ಇರುತ್ತದೆ ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನೋಡಿ, ಈ ರೀತಿ ಒಂದು KKRTCಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ ಅಂಥವರ ಒಂದು ಹಾಲ್ ಟಿಕೆಟ್ ಈ ರೀತಿ ಇರುತ್ತದೆ. ಯಾರೆಲ್ಲ Craftman, Technical Assistant, Assistant Traffic Inspector, KRS Constable ಮತ್ತು ಅಸಿಸ್ಟೆಂಟ್ ಅಕೌಂಟೆಂಟ್ ಹುದ್ದೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ ಅಂಥವರಿಗೆ, ಅಸಿಸ್ಟೆಂಟ್ ಅಕೌಂಟೆಂಟ್ ಇವರಿಗೆ 13ನೇ ತಾರೀಕಿಗೆ ಎಕ್ಸಾಮ್ ಇದೆ. ಇನ್ನುಳಿದವರಿಗೆ 14ನೇ ತಾರೀಕಿಗೆ ಎಕ್ಸಾಮ್ ನಡೆಸಲಾಗುವುದು. ಅದೇ ರೀತಿ ಹಾಲ್ ಟಿಕೆಟ್ ಪ್ರವೇಶ ಪತ್ರ ನೀವು ನೋಡುವುದಾದರೆ ಇಲ್ಲಿ ನೀವು ನೋಡಬಹುದು, ನಿಮ್ಮ ಮೇಲುಗಡೆ ನೋಂದಣಿ ಸಂಖ್ಯೆ ಇರುತ್ತದೆ, ಆಮೇಲೆ ಅರ್ಜಿದಾರರ ಹೆಸರು, ಅದೇ ರೀತಿ ಇಲ್ಲಿ ಪಕ್ಕದಲ್ಲಿ ನಿಮ್ಮ ಒಂದು ಫೋಟೋ ಕೂಡ ಬರುತ್ತದೆ. ಅದೇ ರೀತಿ ಪರೀಕ್ಷಾ ಕೇಂದ್ರ ಮತ್ತು ವಿಳಾಸ ಕೂಡ ಬರುತ್ತದೆ. ಇದು ಬಳ್ಳಾರಿಯ ಒಂದು ಪರೀಕ್ಷಾ ಕೇಂದ್ರ ಮತ್ತು ವಿಳಾಸ ಇದೆ. ಅದೇ ರೀತಿ ಒಂದು ಅರ್ಜಿಯ ಸಂಖ್ಯೆ ಇಲ್ಲಿ ನೀವು ನೋಡಬಹುದು. ಅದೇ ರೀತಿ ನೋಡು, ಇಲಾಖೆ ಡಿಪಾರ್ಟ್ಮೆಂಟ್ KKRTC. ಅದೇ ರೀತಿ ನೀವು ಯಾವ ಹುದ್ದೆಗೆ ಹಾಕಿದ್ದೀರಿ, ಇವರು ಆರ್ಟಿಷಿಯನ್ ಹುದ್ದೆಗೆ ಹಾಕಿದ್ದಾರೆ, ಒಂದು ಹುದ್ದೆಯ ಹೆಸರು ಕೂಡ ಅಲ್ಲಿ ಬರುತ್ತದೆ. ಅದೇ ರೀತಿ ಎಕ್ಸಾಮ್ ಡೇಟ್ ಆ್ಯಂಡ್ ಟೈಮ್ ಕೂಡ ಇಲ್ಲಿ ಕೆಳಗಡೆ ಇದೆ, ನೀವು ನೋಡಿಕೊಳ್ಳಿ. ನೋಡಿ, 14ನೇ ತಾರೀಕಿಗೆ ಬೆಳಿಗ್ಗೆ 10:30ರಿಂದ 12:30 ಪೇಪರ್ 1. ಅದೇ ರೀತಿ ಅದೇ ದಿನ 14ನೇ ತಾರೀಕಿಗೆ ಮಧ್ಯಾಹ್ನ 2:30ರಿಂದ 4:30 ಪೇಪರ್ 2 ಎಕ್ಸಾಮ್ ಇರುತ್ತದೆ. ಈ ರೀತಿಯ ಒಂದು ನಿಮ್ಮ ಹಾಲ್ ಟಿಕೆಟ್ ಇರುತ್ತದೆ. ಅದರ ಜೊತೆ ನೀವು ನೆನಪಿನಿಂದ ನಿಮ್ಮ ಒಂದು ವೋಟರ್ ಕಾರ್ಡ್ ಆಗಲಿ ಅಥವಾ Aadhaar card, PAN card, driving licence, passport ಅಥವಾ ಯಾವುದಾದರೂ ಒಂದು ಸರ್ಕಾರಿ ID, ಅದರ ಮೇಲೆ ನಿಮ್ಮ ಫೋಟೋ ಇರಬೇಕು. ಆ ಒಂದು ಗುರುತಿನ ಚೀಟಿಯನ್ನು ನೀವು, ಐಡೆಂಟಿ ಪ್ರೂಫನ್ನು ನೀವು ಪರೀಕ್ಷೆಗೆ ತೆಗೆದುಕೊಂಡು ಹೋಗಬೇಕು ಹಾಲ್ ಟಿಕೆಟ್ ಜೊತೆ. ಅದೇ ರೀತಿ ಈಗ ಒಂದು BMTCಯ ಹಾಲ್ ಟಿಕೆಟ್ ಪ್ರವೇಶ ಪತ್ರ ಯಾವ ರೀತಿ ಇರುತ್ತದೆ ಅಂತ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ.
ನೋಡಿ, ಮೇಲುಗಡೆ ನೋಂದಣಿ ಸಂಖ್ಯೆ ಇರುತ್ತದೆ. ಆಮೇಲೆ ಅರ್ಜಿದಾರರ ಹೆಸರು, ಇಲ್ಲಿ ಪಕ್ಕದಲ್ಲಿ ಒಂದು ಇತ್ತೀಚಿನ ಅಭ್ಯರ್ಥಿಯ ಒಂದು ಭಾವಚಿತ್ರ ಇರುತ್ತದೆ. ಅದೇ ರೀತಿ ಪರೀಕ್ಷೆಯ ಕೇಂದ್ರ, ಇದು ಬ್ಯಾಂಗ್ಳೂರಿನ ಒಂದು ಇವರ ಪರೀಕ್ಷಾ ಕೇಂದ್ರ ಮತ್ತು ವಿಳಾಸ ಇದೆ. ಅದೇ ರೀತಿ ಅರ್ಜಿಯ ಸಂಖ್ಯೆ ಇದೆ. ಅದೇ ರೀತಿ ಡಿಪಾರ್ಟ್ಮೆಂಟ್ ಇವರು BMTCಗೆ ಹಾಕಿದರು. ಅದೇ ರೀತಿ ನೋಡಿ, ಹುದ್ದೆ, name of the post conductor KK ಅಂದರೆ ಕಲ್ಯಾಣ ಕರ್ನಾಟಕ. ಈಗ HK ಅವರಿಗಷ್ಟೇ ಎಕ್ಸಾಮ್ ಎಕ್ಸಾಮ್ ಇದೆ 14ನೇ ತಾರೀಕಿಗೆ. ಅದರ ಸಲುವಾಗಿ ಅಲ್ಲಿ KK conductor KK ಈ ರೀತಿ ಬರುತ್ತದೆ. ಆಮೇಲೆ 14ನೇ ತಾರೀಕಿಗೆ ಬೆಳಿಗ್ಗೆ 10:30ರಿಂದ 12:30 ಪೇಪರ್ 1. ಅದೇ ರೀತಿ ಮಧ್ಯಾಹ್ನ ಅದೇ ದಿನ 2:30ರಿಂದ 4:30 ಪೇಪರ್ 2 ಎಕ್ಸಾಮ್ ಇರುತ್ತದೆ. ಈಗ ನಾನ್ HK ಅವರಿಗೆ ಇನ್ನೂ ಕೂಡ ವೆಬ್ಸೈಟ್ನಲ್ಲಿ ಅವರು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಿಕೊಳ್ಳಲು ಬಿಟ್ಟಿಲ್ಲ. ಬಿಟ್ಟಿದ ನಂತರ ಖಂಡಿತ ವಿಡಿಯೋ ಮಾಡಿ ತಿಳಿಸಿಕೊಡುತ್ತೇನೆ. ನೋಡಿ ಫ್ರೆಂಡ್ಸ್, ತುಂಬ ಅಭ್ಯರ್ಥಿಗಳ ಒಂದು ಹಾಲ್ ಟಿಕೆಟ್ ಡೌನ್ಲೋಡ್ ಆಗಿದೆ. ನೀವು ತುಂಬ ಜನರು ಕಮೆಂಟ್ ಮಾಡಿ ಕೇಳ್ತಾ ಇದ್ದರು, ಅವರ ಒಂದು ಹಾಲ್ ಟಿಕೆಟ್ ಡೌನ್ಲೋಡ್ ಆಗಿಲ್ಲ ಇನ್ನೂ ಅಂಥವರು ನೀವು ಟ್ರೈ ಮಾಡಿ, ಖಂಡಿತ ನಿಮ್ಮ ಒಂದು ಕೂಡ ಹಾಲ್ ಟಿಕೆಟ್ ಡೌನ್ಲೋಡ್ ಆಗುತ್ತದೆ. ನೀವು ಮೊಬೈಲ್ನಿಂದ ಆಗದೇ ಇದ್ದರೆ, ಯಾಕಂದರೆ ಅದು ಇಷ್ಟು KB ಒಂದು ಫೋಟೋ ಇರಬೇಕು ಅಪ್ಡೇಟ್ ಮಾಡಲು. ನೀವು ನಿಮ್ಮ ಒಂದು ಹತ್ತಿರದ ಮೊಬೈಲ್ ಸೆಂಟರಿಗೆ ಹೋಗಿ ನೀವು ನಿಮ್ಮ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಯಾಕಂದರೆ ಕೆಲವೇ ದಿನ ಅಷ್ಟೇ ಬಾಕಿ ಇದೆ. ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ ಅವರಿಗೆ ಬೆಸ್ಟ್ ಆಫ್ ಲಕ್. ಏನಾದರೂ ಇದರ ಬಗ್ಗೆ ಮತ್ತು ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.